ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್. ಸಾಕಷ್ಟು ದಿನಗಳಿಂದ ಯಶ್ ಅಭಿಮಾನಿಗಳು ಕಾಯ್ತಾ ಇದ್ರು, ಯಾವಾಗ ಅವರ ಚಿತ್ರ ಬಿಡುಗಡೆ ಆಗುತ್ತೆ ಅಂತೇಳಿ. ರಾಕಿಂಗ್ ಸ್ಟಾರ್ ಅಭಿಮಾನಿಗಳಿಗೆ ಸ್ವೀಟ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಯಶ್. ಏನದು ಸ್ವೀಟ್ ನ್ಯೂಸ್? ಟಾಕ್ಸಿಕ್ ನಡುವೆ ಮತ್ತೊಂದು ಮೆಗಾ ಚಿತ್ರಕ್ಕೆ ರಾಕಿ ಬಾಯ್ ಸಜ್ಜಾಗಿದ್ದಾರೆ. ಹಾಗಾದ್ರೆ ಯಾವುದದು? ಮೇನಲ್ಲಿ ರಾವಣನ ಅವತಾರಕ್ಕೆ ಬಣ್ಣ ಹಚ್ಚಲಿದ್ದಾರೆ ಯಶ್. ಮೇ ತಿಂಗಳಲ್ಲಿ ರಾವಣನ ಅವತಾರಕ್ಕೆ ಬಣ್ಣವನ್ನು ಹಚ್ಚಲಿದ್ದಾರೆ. ರಾಮಾಯಣ ಚಿತ್ರದ ಶೂಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ ನಟ ಯಶ್ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುಂಬೈನಲ್ಲಿ ಒಂದು ತಿಂಗಳು ರಾಮಾಯಣ ಶೂಟಿಂಗ್ನಲ್ಲಿ ರಾಕಿ ಬಾಯ್ ಭಾಗಿಯಾಗ್ತಾರೆ. ಬರೋ ಸೋಮವಾರ ಮುಂಬೈಗೆ ನಟ ಯಶ್ ಹಾರಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಗಮನಿಸ್ತಾ ಹೋಗೋದಾದರೆ ಟಾಕ್ಸಿಕ್ ಚಿತ್ರ ಬೆಂಗಳೂರಿನ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಸೋಮವಾರದಿಂದ ಮುಂಬೈನಲ್ಲಿ ಒಂದು ತಿಂಗಳ ಕಾಲ ಟಾಕ್ಸಿಕ್ ಶೂಟಿಂಗ್ ಇರುತ್ತೆ. ಮುಂಬೈನಲ್ಲಿ ಒಂದು ತಿಂಗಳು ಟಾಕ್ಸಿಕ್ ಶೂಟಿಂಗ್ ಮುಗಿಸಿ ಮೇ ತಿಂಗಳಲ್ಲಿ ರಾವಣ ಚಿತ್ರದ ಶೂಟಿಂಗ್ನಲ್ಲಿ ನಟ ಯಶ್ ಭಾಗಿಯಾಗ್ತಾರೆ. ರಾಮಾಯಣ ನಿತೀಶ್ ತಿವಾರಿ ನಿರ್ದೇಶನದ high budget pan India cinema. ರಾಮಾಯಣದಲ್ಲಿ ರಾಮಸೀತೆ ಪಾತ್ರದಲ್ಲಿ ರಣಬೀರ್ ಕಪೂರ್ ಮತ್ತು ಸಾಯಿ ಪಲ್ಲವಿ ನಟನೆ ಮಾಡ್ತಾರೆ. ಸದ್ಯ ಫ್ಯಾಮಿಲಿ ಜೊತೆ ಕಾಲ ಕಳೀತಾ ಇದ್ದಾರೆ ನಟ ಯಶ್. ಭಾನುವಾರ ಮನದ ಕಡಲು ಚಿತ್ರದ ಟ್ರೇಲರ್ ಲಾಂಚ್ ಮಾಡಿದ್ರು. ಈಗ ರಾಕಿಂಗ್ ಸ್ಟಾರ್ ಯಶ್ ರಾಕಿ ಬಾಯ್ ಅಭಿಮಾನಿಗಳಿಗೆ ಸ್ವೀಟ್ ನ್ಯೂಸ್ ಒಂದನ್ನು ಕೊಟ್ಟಿದ್ದ. ಟಾಕ್ಸಿಕ್ ನಡುವೆ ಮತ್ತೊಂದು ಮೆಗಾ ಚಿತ್ರಕ್ಕೆ ರಾಕಿ ಭಾಯ್ ಸಜ್ಜಾಗಿರುವಂಥದ್ದು. ಮೇನಲ್ಲಿ ರಾವಣನ ಅವತಾರಕ್ಕೆ ಬಣ್ಣವನ್ನ ಹಚ್ಚಲಿದ್ದಾರೆ ನಟ ಯಶ್. ಒಂದ್ ಕಡೆಯಲ್ಲಿ KGF ನಂತರದಲ್ಲಿ ನಟ ಯಶ್ ಅವರು ಯಾವ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ ಎನ್ನುವುದಾಗಿ ಕುತೂಹಲ ಇತ್ತು. ಆ ಬಳಿಕ ಟಾಕ್ಸಿಕ್ ಬಗ್ಗೆ ಸಿಕ್ಕಾಪಟ್ಟೆ ನಿರೀಕ್ಷೆಗಳಿವೆ. ಟಾಕ್ಸಿಕ್ ಚಿತ್ರದ ಕೆಲಸಗಳು ಕೂಡ ಈಗಾಗಲೇ ಭರದಿಂದ ಸಾಗ್ತಾ ಇದೆ. ಟಾಕ್ಸಿಕ್ ಚಿತ್ರ ಇದು ಬೆಂಗಳೂರಿನ ಶೆಡ್ಯೂಲ್ ಏನಿದೆ ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ. ಸೋಮವಾರದಿಂದ ಮುಂಬೈನಲ್ಲಿ ಒಂದು ತಿಂಗಳ ಕಾಲ ಶೂಟಿಂಗ್ ಇರುತ್ತೆ. ಮುಂಬೈನಲ್ಲಿ ಒಂದು ತಿಂಗಳು ಟಾಕ್ಸಿಕ್ ಶೂಟಿಂಗನ್ನು ಯಶ್ ಮುಗಿಸ್ತಾರೆ. ಅದಾದಮೇಲೆ ಮೇನಲ್ಲಿ ರಾಮಾಯಣ ಶೂಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ ಯಶ್. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧಾ ಪೂಜಾರಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧಾ, ನಿಜಕ್ಕೂ ಕೂಡ ರಾಕಿ ಭಾಯ್ ಅಭಿಮಾನಿಗಳಿಗೆ ಇದು ಸ್ವೀಟ್ ನ್ಯೂಸ್. ಟಾಕ್ಸಿಕ್ ನಡುವೆ ಮತ್ತೊಂದು ಮೆಗಾ ಚಿತ್ರಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಅವರು ಸಜ್ಜಾಗ್ತಾ ಇದ್ದಾರೆ. ಯಾವುದಾ ಚಿತ್ರ, ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ?
ಎಸ್ ಸಂಪತ್, ರಾಕಿಂಗ್ ಸ್ಟಾರ್ ಅಭಿಮಾನಿಗಳಿಗೆ ಇದೀಗ ಭರ್ಜರಿ ನ್ಯೂಸ್ ಅಂತಾನೆ ಹೇಳ್ಬೋದು. ಟಾಕ್ಸಿಕ್ ಚಿತ್ರದ ನಡುವೆ ಮತ್ತೊಂದು ಮೆಗಾ ಚಿತ್ರಕ್ಕೆ ರಾಕಿ ಬಾಯ್ ಇದೀಗ ಸಜ್ಜಾಗಿದ್ದಾರೆ. ಮೇನಲ್ಲಿ ರಾವಣ ಅವತಾರಕ್ಕೆ ರಾಕಿ ಭಾಯ್ ಅವರು ಬಣ್ಣವನ್ನ ಹಚ್ಚುತ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇದೀಗ ರಿವೀಲ್ ಆಗಿರುವಂತದ್ದು. ಟಾಕ್ಸಿಕ್ ಜೊತೆಗೆ ರಾಮಾಯಣ ಚಿತ್ರದ ಶೂಟಿಂಗ್ ನಲ್ಲೂ ಕೂಡ ಯಶ್ ಪಾಲ್ಗೊಳ್ತಾ ಇದ್ದಾರೆ. ಟಾಕ್ಸಿಕ್ ಚಿತ್ರದ ಬೆಂಗಳೂರು ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಸೋಮವಾರದಿಂದ ಮುಂಬೈನಲ್ಲಿ ಒಂದು ತಿಂಗಳ ಕಾಲ ಟಾಕ್ಸಿಕ್ ಸಿನಿಮಾದ ಶೂಟಿಂಗ್ ನಡೆಯುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೀಗ ಸಿಕ್ಕಿರುವಂತದ್ದು. ಮುಂಬೈನಲ್ಲಿ ಒಂದು ತಿಂಗಳು ಟಾಕ್ಸಿಕ್ ಶೂಟಿಂಗ್ ಅನ್ನ ಮುಗಿಸಿ ನಂತರ ಮೇನಲ್ಲಿ ಮಹಾಭಾರತ ಶೂಟಿಂಗ್ ನಲ್ಲಿ ಭಾಗಿಯಾಗ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಮಾಹಿತಿ ಇದು. ಜೊತೆಗೆ ಮಹಾಭಾರತ ನಿತೀಶ್ ತಿವಾರಿ ನಿರ್ದೇಶನದ high budget pan India cinema ಇದಾಗಿದೆ. ಮಹಾಭಾರತದಲ್ಲಿ ರಾಮ ಸೀತೆ ಪಾತ್ರದಲ್ಲಿ ರಣಬೀರ್ ಕಪೂರ್ ಮತ್ತು ಸಾಯಿ ಪಲ್ಲವಿ ನಟನೆ ಮಾಡ್ತಿರುವಂತಹ ವಿಚಾರ ಇದೀಗ ಎಲ್ರಿಗೂ ಕೂಡ ಗೊತ್ತಿತ್ತು. ಸದ್ಯ ಫ್ಯಾಮಿಲಿ ಜೊತೆ ಯಶ್ ಕಾಲ ಕಳೀತಿದ್ದಾರೆ. ಯಾಕಂತ ಹೇಳಿದ್ರೆ ಏಪ್ರಿಲ್ ಮೇ ಕಂಪ್ಲೀಟ್ ಶೂಟಿಂಗ್ ನಲ್ಲಿ ಬಿಸಿ ಇರೋ ಹಿನ್ನೆಲೆಯಲ್ಲಿ ಇದೀಗ ಫ್ಯಾಮಿಲಿ ಜೊತೆ ಕಾಲವನ್ನ ಕಳೀತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಭಾನುವಾರ ಅವರ ಅಭಿಮಾನಿಗಳಿಗೆ ಮತ್ತೊಂದು ಖುಷಿಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಮನದ ಕಡಲು ಸಿನಿಮಾದ ಚಿತ್ರದ ಟ್ರೈಲರ್ ರಿಲೀಸ್ ಲಾಂಚ್ ನಲ್ಲಿ ಕೂಡ ಯಶ್ ಅವರು ಪಾಲ್ಗೊಳ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ಇರುವಂತದ್ದು. ಏನು ಇದೆಲ್ಲ ಮುಗಿಸ್ಕೊಂಡು ಭಾನುವಾರ ಆ ಕಾರ್ಯಕ್ರಮವನ್ನ ಮುಗಿಸಿ ನಂತರ ಸೋಮವಾರ ಯಶ್ ಮುಂಬೈಗೆ ಹೋಗ್ತಾ ಇದ್ದಾರೆ. ಸಂಪತ್.
Thank you Yashoda ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.